ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Mahakumbh ವನ್ನು ಟೀಕಿಸಿದ Kharge ಹಾಗೂ ಇನ್ನಿತರ ಪಕ್ಷಗಳ ಪ್ರಮುಖ ನಾಯಕರ ವಿರುದ್ಧ ಮುಗಿಬಿದ್ದ Yogi Adityanath ರಿಪೋರ್ಟ್ ಇಟ್ಟು ಯಾವ ರೀತಿ ಕೌಂಟರ್ ಕೊಟ್ಟಿದ್ದಾರೆ. Mahakumbh ದ ನೀರಲ್ಲಿ ಮಿಂದೆದ್ರೆ ದೊಡ್ಡ ರೋಗ ಬರುತ್ತೆ, ಅಷ್ಟರ ಮಟ್ಟಿಗೆ ಅದು ಪೊಲ್ಯೂಟೆಡ್, ಕೆಟ್ಟ ಬ್ಯಾಕ್ಟೀರಿಯಾಗಳಿವೆ ಅನ್ನುವಂಥ ಒಂದು ರಿಪೋರ್ಟ್ ಬೇರೆ ಬಂತಲ್ಲ, ಅದಕ್ಕೂ ಕೂಡ ಅಂಕಿಅಂಶದ ಸಮೇತ ಎನ್ ಜಿ ಟಿ ಇಟ್ಟಿರುವಂಥ ರಿಪೋರ್ಟ್ ಸಮೇತ ಉತ್ತರಿಸಿದ್ದಾರೆ ಸೆಷನ್ನಲ್ಲಿ Yogi Adityanath. ಹಾಗಾದ್ರೆ ಯಾವ ರೀತಿ ಸನಾತನ ವಿರೋಧಿಗಳಿವರೆಲ್ಲ, ಸನಾತನದ ಬಗ್ಗೆ ಯಾವ ರೀತಿ ಫೇಕ್ ವಿಡಿಯೋಗಳನ್ನು ಹರಿಬಿಡಲಾಗಿದೆ ಅನ್ನೋ ಇಂಚಿಂಚು ಮಾಹಿತಿಯನ್ನು ಕೂಡ ಕಲಾಪದಲ್ಲಿ ತೆರೆದಿಟ್ಟು ತಿರುಗೇಟು ಕೊಟ್ಟಿದ್ದಾರೆ. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ನಿನ್ನೆಷ್ಟೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ರಿಪೋರ್ಟ್ ಅಂತ ನೀವೆಲ್ಲ ಗಮನಿಸಿರ್ತೀರಿ. ಮಾಧ್ಯಮಗಳಲ್ಲಿ ಒಂದು ರೀತಿಯಲ್ಲಿ ಆತಂಕಕ್ಕೆ ಕಾರಣವಾದಂಥ ಒಂದು ಸುದ್ದಿ ಬಂತು, Mahakumbh ದ ನೀರು ಕಲುಷಿತ, Trivemi Sangam ದಲ್ಲಿ, ಅದರಲ್ಲೂ ಶಾಹಿ ಸ್ನಾನದ ಸಮಯದಲ್ಲಿ ಯೋಗ್ಯವಾಗಿರಲಿಲ್ಲ ನೀರು, ಅಲ್ಲಿ ಸಿಕ್ಕಾಪಟ್ಟೆ ದೇಹವನ್ನು ಕಲುಷಿತಗೊಳಿಸುವ ಮತ್ತು ವಿವಿಧ ರೋಗಗಳಿಗೆ ಕಾರಣ ಆಗುವಂಥ ಬ್ಯಾಕ್ಟೀರಿಯಾಗಳಿದ್ವು ಅಂತ ರಿಪೋರ್ಟ್ ಬಂತಲ್ವ. ಅದಕ್ಕೆ ತಿರುಗೇಟು ಕೊಟ್ಟು ಅಂಕಿಅಂಶದ ಸಮೇತ ಸ್ಟ್ಯಾಂಡರ್ಡ್ಸನ್ನು ಮೀಟ್ ಆಗ್ತಿದೆಯಾ ಇಲ್ವಾ ಅಲ್ಲಿನ ನೀರು, ಬರೀ ಸ್ನಾನಕ್ಕಲ್ಲ ಆಚಮನಕ್ಕೆ, ಅದನ್ನು ಸೇವನೆ ಮಾಡಕ್ಕೂ ಮಾಡೋಕ್ಕೂ ಕೂಡ ಯೋಗ್ಯವಾಗಿದೆ ಅಂತ Yogi Adityanath ನಂಬರ್ ಇಡ್ತಾ ಹೋಗ್ತಾರೆ. ಪ್ರತಿದಿನ ಇಷ್ಟಿಷ್ಟು ಗಂಟೆಗೆ ಶುದ್ಧೀಕರಿಸಲಾಗತ್ತೆ, ಫಿಲ್ಟರ್ ಮಾಡಲಾಗತ್ತೆ, ಆಮೇಲೇನೆ ಬಿಡೋದು. ಮತ್ತು U P pollution control board ಕ್ಷಣ ಕ್ಷಣಕ್ಕೂ ನಿಗಾ ವಹಿಸ್ತಾ ಇದೆ, ಇಷ್ಟರ ಮೇಲೆ ಅಪಪ್ರಚಾರದ ರಿಪೋರ್ಟ್ಗಳು ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಎಷ್ಟಿದೆ, ಯಾವ್ಯಾವ ಅಂಶಗಳು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಫಿಕಲ್ ಕ್ಯಾಲಿಫಾರ್ಮ್ ಈ ಬ್ಯಾಕ್ಟೀರಿಯಾ ಏನ್ ಸ್ಟ್ಯಾಂಡರ್ಡ್ ಅನ್ನ ಮೀಟ್ ಆಗಿದೆ ಅಂತ ಹೇಳ್ತಾರೆ ಅವರು. ಹಂಡ್ರೆಡ್ ಎಮ್ ಎಲ್ ನೀರಲ್ಲಿ less than two thousand five hundred M P N ಇದು ಸ್ಟ್ಯಾಂಡರ್ಡ್, ಅದೇ ರೇಂಜಲ್ಲಿದೆ. ಹಾಗೆ ಬೇಕು ಅಂತಾರೆ Mahakumbh ದ ಹೆಸರನ್ನು ಹಾಳು ಮಾಡೋದಕ್ಕೆ ಒಂದು ಕ್ಯಾಂಪೇನ್ ಶುರುವಾಗಿದೆ ಅನ್ನೋದನ್ನ ಈ ನಂಬರ್ ಕ್ಲಿಯರ್ ಮಾಡ್ತಿದೆ. ಎನ್ ಜಿ ಟಿ ಕೂಡ ಈ faecal waste less than two thousand M P N per hundred M L ಅನ್ನೋದನ್ನು ಒಪ್ಪಿಕೊಂಡಿದೆ ಅನ್ನೋ ರಿಪೋರ್ಟನ್ನು ಇಟ್ಟು Yogi Adityanath ಕೌಂಟರ್ ಕೊಟ್ಟಿರೋದು.
आप ही के एक सहयोगी श्री लालू यादव जी कह रहे हैं, अरे ये सब कुंभ का क्या कोई मतलब है, फालतू का कुंभ है। यानी सनातन धर्म के इस महायोजन को वे फालतू उनको दिखाई देता है। और और इनके एक और सहयोगी उससे भी दो कदम आगे आकर के कहती हैं कि Mahakumbh मृत्यु कुंभ में बदल गया है। ये क्या है, ये क्या है?
मल्लिकार्जुन Kharge congress के नेता अध्यक्ष कहते हैं कुंभ भगदड़ में हजारों लोग मारे गए। और और Jaya Bachchan क्या कहती हैं? ये समाजवादी पार्टी की नेत्री हैं। इस देश में अभी सबसे बड़ा मुद्दा Mahakumbh भगदड़ की घटना है। उन मृतकों की सही संख्या बतानी चाहिए और जनता को सफाई देनी चाहिए। उन्होंने आगे क्या बात कही? उन्होंने कहा व्यवस्थाएं आम आदमी के लिए नहीं बल्कि वी I P के लिए थी। शवों को गंगा में बहा दिया गया, इससे पानी प्रदूषित हुआ है, यही पानी लोगों तक पहुंच रहा है। और ये इस प्रकार के गैर जिम्मेदाराना बयान समाजवादी पार्टी, congress, आर जे डी और टी एम सी के नेताओं के द्वारा सनातन धर्म के जुड़े हुए सबसे बड़े आयोजन के प्रति दिए गए। महोदय, मैं ये जानना चाहता हूं कि क्या सनातन धर्म का अनुयायी बनना या सनातन धर्म के किसी आयोजन को भव्यता के साथ करना क्या कोई अपराध है? उस आयोजन को उन सीमाओं के साथ, उस आस्था को सम्मान देकर के आगे बढ़ाना क्या कोई अपराध है? और अगर अपराध है तो हमारी सरकार इस अपराध को कर रही है और आगे भी करेगी।
ಅಷ್ಟು ಸಾಲದು ಅಂತ ನೇಪಾಳದ ಯಾವುದೋ ಅನಾಹುತ ಘಟನೆಯ ವಿಡಿಯೋಗಳನ್ನು, ಜಾರ್ಖಂಡ್ನ ಯಾವುದೋ ಘಟನೆಯ ವಿಡಿಯೋಗಳನ್ನು, ಇದು Mahakumbh ದಲ್ಲಾದ ಅನಾಹುತ, ಕಾಲು ತುಳಿತ, ಎಷ್ಟೋ ಸಾವಿರ ಸಾವಿರ ಸಂಖ್ಯೆಯ ಹೆಣಗಳು ಅಂತ ಒಂದಕ್ಕೊಂದು ಜೋಡಿಸಿ ಎಡಿಟ್ ಮಾಡಿ Mahakumbh ವನ್ನು ಹೆಸರನ್ನು ಹಾಳು ಮಾಡುವಂಥ ಪ್ರಯತ್ನ ಆಗಿದೆ. ಇಷ್ಟರ ಮಟ್ಟಿಗೆ ದುಷ್ಟ ಶಕ್ತಿಗಳು Mahakumbh ಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಶತಪ್ರಯತ್ನವನ್ನೇ ಮಾಡಿದ್ದಾರೆ ಅಂತ ವಾಗ್ದಾಳಿ ನಡೆಸಿರೋದು Yogi Adityanath.
का वीडियो लेकिन Mahakumbh के साथ जोड़ करके दुष्प्रचार किया जा रहा था। नेपाल का वीडियो Mahakumbh के साथ, झारखंड की किसी घटना को Mahakumbh के साथ, या देश के अंदर के किसी अन्य दुर्घटना को जूसी के साथ जोड़ करके दुष्प्रचार करके अफवाह फैलाने का जो कार्य हो रहा था, कौन लोग थे वो?
ಐವತ್ತಾರು ಕೋಟಿ ಜನ ಮಿಂದೆದ್ದಿದ್ದಾರೆ ಈಗ. ಅವರೇ ಕೊಟ್ಟಿರುವಂಥ ಅಂಕಿಅಂಶ ಐವತ್ತಾರು ಕೋಟಿ ಜನ. ಆರಂಭದಲ್ಲಿ ಲೆಕ್ಕ ಹಾಕಿದ ನಲವತ್ತು ನಲವತ್ತೈದು ಕೋಟಿ ಜನ ಕಂಪ್ಲೀಟ್ ಆಗೋ ತನಕ ಬರಬಹುದು ಅಂತ. ಆದ್ರೆ ಆಲ್ರೆಡಿ ಐವತ್ತಾರು ಕೋಟಿ ಜನ Mahakumbh ದಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದ್ದಾರೆ. ಇದು ಯಾವುದೋ ಒಂದು ಪಾರ್ಟಿ ಅಥವಾ ಒಂದು ಆರ್ಗನೈಸೇಷನ್ ಮಾಡಿರುವಂತಹ Mahakumbh ಅಲ್ಲ, ಸಾರ್ವಜನಿಕರ ಒಂದು ಅತ್ಯದ್ಭುತವಾದಂತಹ ಶತಮಾನ ಕಂಡ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಮಾಡೋದಕ್ಕೆ ಸಿಕ್ಕಿದ್ದು ನಮ್ಮ ಪುಣ್ಯ. ಆದ್ರೆ ಪಾಪ ಯಾವ ರೀತಿ ಹೆಸರು ಹಾಳು ಮಾಡುವಂಥ ಪ್ರಯತ್ನದಲ್ಲಿದ್ದಾರೆ ಅಂತ ವಾಕ್ಪ್ರಹಾರವನ್ನು ನಡೆಸಿದ್ದಾರೆ Yogi Adityanath. congress ವಿರುದ್ಧ, ಎಸ್ ಪಿ ವಿರುದ್ಧ, ಟಿ ಎಂ ಸಿ ವಿರುದ್ಧ, ಆರ್ ಜೆ ಡಿ ವಿರುದ್ಧ Mahakumbh ವನ್ನು ಹೇಗೆ ಹೇಗೆಲ್ಲ ಯಾರ್ಯಾರು ಟೀಕಿಸಿದ್ದಾರೆ ಅನ್ನುವ ವಿಚಾರವನ್ನು ಎತ್ತುಕೊಂಡು, ನಂಬರ್ ಒನ್ Kharge ಅವರು Mahakumbh ದ ಆ Trivemi Sangam ದಲ್ಲಿ ಮಿಂದೆದ್ರೆ ಬಡತನ ನಿವಾರಣೆ ಆಗತ್ತಾ, ಕಾಂಪಿಟೇಷನ್ ಮೇಲೆ ಮುಳುಗೇಳ್ತಿದ್ದಾರೆ ಅನ್ನೋ ವಾಗ್ದಾಳಿ ನಡೆಸಿದ್ರು. ಅದು ದೇವರ ಜಟಾಪಟಿ ಕಾರಣ ಆಗಿತ್ತು. ಟಿ ಎಂ ಸಿ Mamatha banarjee ಅವರು ಏನಂತ ಹೇಳಿದ್ರು, ಇದು Mahakumbh ಅಲ್ಲ ಮೃತ್ಯುಕುಂಭ, ಸುಮ್ಮನೆ ಇಪ್ಪತ್ತು ಮೂವತ್ತು ಅಂತ ಕಾಲ್ತುಳಿತದಲ್ಲಿ ಸತ್ತವರ ನಂಬರ್ ತೋರಿಸ್ತಿದ್ದಾರೆ, ಆದ್ರೆ ಸಾವಿರ ಸಾವಿರ ಜನ ಅಲ್ಲಿ ನೀರಲ್ಲಿ ಬಿಟ್ಟಿದ್ದಾರೆ, ಆ ಕಡೆ ಗುಡಿಸು ಹಾಕಿದ್ದಾರೆ, ವಾಹನಗಳನ್ನು ತುಂಬ ಕಳಿಸಿದ್ದಾರೆ, ಸುಳ್ಳು ಲೆಕ್ಕ ಕೊಟ್ಟಿದ್ದಾರೆ, ಇದು ಮೃತ್ಯುಕುಂಭ ಅಂತ ಹೇಳಿದ್ರು. ಹಾಗೆ ಎಸ್ ಪಿ ಎಸ್ ಪಿ ನಾವು ನೋಡಿದ್ವಿ, Jaya Bachchan ಅವರ ಸ್ಟೇಟ್ಮೆಂಟ್ ಕೂಡ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಹೆಣಗಳನ್ನೆಲ್ಲ ನೀರಲ್ಲಿ ಮುಳುಗಿಸಿ ಬಿಟ್ಟು ಬಿಟ್ಟಿದ್ದಾರೆ, ಅದಕ್ಕೆ ಇನ್ನೂ ಕಲುಷಿತ ಆಗಿದೆ, ಮುಚ್ಚಿಟ್ಟಿದ್ದಾರೆ, ಸಾವಿನ ಸಂಖ್ಯೆಯನ್ನೇ ಮುಚ್ಚಿಟ್ಟಿದ್ದಾರೆ ಅಂತ ಎಸ್ ಪಿ ಆಗಾಗ ಹೇಳ್ಕೊಂಡೇ ಬಂದಿತ್ತು. ಆದ್ರೆ ಅಖಿಲೇಶ್ ಯಾದವ್ ಅವರು ಮಾತ್ರ ಹೋಗಿ ಮುಳುಗೆದ್ದು ಬಂದಿದ್ರು ಅನ್ನೋದು ವಿಶೇಷ. ಈ ರೀತಿ ವಾಗ್ದಾಳಿಗಳು. ಲಾಲು ಪ್ರಸಾದ್ ಯಾದವ್ ಅವರು ಕೂಡ ಪಾಲ್ತು ಕುಂಭ ಅಂತ ಟಾರ್ಗೆಟ್ ಮಾಡಿದ್ರು. ಎಲ್ಲದಕ್ಕೂ ಒನ್ ಬೈ ಒನ್ ಆನ್ಸರ್ ಮಾಡ್ತಾ ಹೋಗ್ತಾರೆ. ಪಾಪ ಇವ್ರಿಗೆಲ್ಲ ಸನಾತನ ಧರ್ಮ ಅಂದ್ರೆ ಆಕ್ರೋಶ. ಇಂಥ ಹೇಳಿಕೆಗಳನ್ನು ಕೊಡದೆ ಇನ್ನೇನು ಮಾಡ್ತಾರೆ? ಓಲೈಕೆ ರಾಜಕಾರಣ ಅನ್ನೋದು ಸಾಕಷ್ಟು ದಿನಗಳಿಂದ ಈ Mahakumbh ಟೀಕಿಸಿದವರ ವಿರುದ್ಧ ಬಿಜೆಪಿ ಹೇಳ್ಕೊಂಡೇ ಬಂದಿದ್ಯಲ್ವಾ, Yogi Adityanath ಹೇಳ್ತಾ ಹೋಗ್ತಾರೆ ನೋಡಿ. ಹಾಗಾದ್ರೆ ನಿಮ್ಮ ಪ್ರಕಾರ Mahakumbh ಅಥವಾ ಇನ್ಯಾವುದಾದ್ರೂ ಸರಿ ಸನಾತನ ಧರ್ಮವನ್ನು ಆಚರಿಸೋದು, ಸನಾತನ ಧರ್ಮದ ವಿಶೇಷ ಕಾರ್ಯಕ್ರಮಗಳನ್ನು ಮಾಡೋದು ಅಪರಾಧವ? ಇದಕ್ಕೆ ಆನ್ಸರ್ ಮಾಡಿ, ಸ್ಟ್ರೇಟಾಗಿ ಆನ್ಸರ್ ಮಾಡಿ. ಇಷ್ಟೆಲ್ಲ ಡೇ ಒನ್ನಿಂದ Mahakumbh ದ ಬಗ್ಗೆ ಜನರ ಹಣ ಖರ್ಚಾಯ್ತು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಸುಳ್ಳು, ಮತ್ತೊಂದು ಬಡವರಿಗೆ ಅನ್ಯಾಯ ಅಂತ ಹೇಳ್ಕೊಂಡು ಬಂದ್ರಲ್ಲ. ಹಾಗಾದ್ರೆ ಇಷ್ಟೊಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಅಪರಾಧನ ನಿಮಗೆ ಸನಾತನ ಧರ್ಮದ್ದು ಅನ್ನೋ ಕಾರಣಕ್ಕೆ ಅಂತ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇನ್ನು ಆರ್ಥಿಕ ವಿಚಾರ ನೋಡೋದಕ್ಕೆ ಹೋದ್ರಂತೂ ಅಲ್ಲಿ ಆರ್ಥಿಕ ಚಟುವಟಿಕೆಗಳು ಬಹಳ ಅದ್ಭುತವಾಗಿ ನಡೆದಿದ್ದು, ಲಕ್ಷ ಲಕ್ಷ ಕೋಟಿ ಸರ್ಕಾರದ ಬೊಕ್ಕಸಕ್ಕೆ ಬಂದಿದೆ. ಅಲ್ಲಿ ವ್ಯಾಪಾರ ವ್ಯವಹಾರ ರಾಜ್ಯದ ಜಿ ಡಿ ಪಿಗೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ Mahakumbh ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಖರ್ಚು ಮಾಡಿದ್ದು ಸಾವಿರಾರು ಕೋಟಿ ಲೆಕ್ಕದಲ್ಲಿ, ಆದ್ರೆ ಅಲ್ಲಿ ವ್ಯವಹಾರ ನಡೆದಿರೋದು ಲಕ್ಷ ಲಕ್ಷ ಕೋಟಿ. ಸೊ ನಷ್ಟ ಅಂತಿದ್ದನ್ನು ಯಾರೂ ಬಣ್ಣಿಸೋದಕ್ಕಾಗದೇ ಇಲ್ಲ. ಅದೆಲ್ಲವನ್ನ ತಿರುಗೇಟು ಕೊಡ್ತಾ ಸಾಗಿದ್ದಾರೆ Yogi Adityanath. ಇವ್ರಿಗೆಲ್ಲ ಸನಾತನ ಧರ್ಮ ಅಂದ್ರೆ ಮೈಯೆಲ್ಲ ಉರಿ. ಹಾಗಾಗಿ ಈ ರೀತಿ ಪ್ರತಿ ಹಂತದಲ್ಲೂ ಕೂಡ ಡಿಫೇಮ್ ಮಾಡುವಂಥ ಪ್ರಯತ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗ ನೀರು ಸ್ನಾನಕ್ಕೆ ಯೋಗ್ಯವಲ್ಲ ಅನ್ನುವಂಥದ್ದು ಹೊಸ ಪ್ರಯತ್ನ, ಆದ್ರೆ ಅದು ಆಚಮನಕ್ಕೂ ಕೂಡ ಯೋಗ್ಯವಾಗಿದೆ. ನೀರು ಸ್ನಾನಕ್ಕಷ್ಟೇ ಅಲ್ಲ, ಕುಡಿಯೋದಿಕ್ಕೂ ಕೂಡ ಯೋಗ್ಯವಾಗಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಮೀಡಿಯಾದ ಮುಂದೆ Mahakumbh ವನ್ನ ಟೀಕಿಸಿ ಕದ್ದು ಮುಚ್ಚಿ Trivemi Sangam ದಲ್ಲಿ ಸ್ನಾನ ಮಾಡ್ಕೊಂಡು ಹೋದವರ ಬಗ್ಗೆಯೂ ಗೊತ್ತು ನನಗೆ ಅಂತ Yogi Adityanath ಹರಿಹಾಯ್ದಿರೋದು. ಸೊ ಯಾರು Mahakumbh ದ ವಿಚಾರದಲ್ಲಿ ಡೇ ಒನ್ನಿಂದ ಟೀಕಿಸ್ತಾ ಇದ್ರೋ ಅವರೆಲ್ಲರಿಗೂ ಕೂಡ ಐವತ್ತಾರು ಕೋಟಿ ಜನ ಇಲ್ಲಿ ಮಹಾಸಂಗಮದಲ್ಲಿ ಮಿಂದೇಳುವ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಆದರೆ ಅವರೆಲ್ಲರ ಭಾವನೆಗಳನ್ನು ನೀವು ನೋಯಿಸಿದ್ದೀರಿ. ಸನಾತನ ಧರ್ಮದ ಆಚರಣೆ ಅತ್ಯಂತ ಶ್ರೇಷ್ಠ ಅಂತ ಈ ರಾಷ್ಟ್ರದ ಧರ್ಮದ ಬಗ್ಗೆ ನಾವೆಲ್ಲ ಅಂದುಕೊಂಡಿದ್ರೆ ನೀವು ಅವರೆಲ್ಲರ ಭಾವನೆಗೆ ಧಕ್ಕೆ ಆಗತ್ತೆ ಅಂತಾನು ಯೋಚಿಸದೆ ಬಾಯಿಗೆ ಬಂದಂಗೆ ಮಾತಾಡೋದ್ರಲ್ಲಿ ನಿರತರಾಗಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಆ ಜನರೇ ಉತ್ತರ ಕೊಡ್ತಾರೆ ಅಂತ ಹರಿಹಾಯ್ತಿರೋದು. ಸೊ Mahakumbh ದ ವಿಚಾರದಲ್ಲಿ ಟೀಕಿಸಿದವ್ರಿಗೆಲ್ರಿಗೂ ಬಹಳ ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಯು ಪಿ ಸಿ ಎಂ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.